ದಾಂಡೇಲಿಯ ಆಜಾದ್ ನಗರದಲ್ಲಿ ದ್ವಿಚಕ್ರ ವಾಹನ ಸ್ಕಿಡ್, ಸವಾರನಿಗೆ ಗಾಯ. ನಾಯಿಗಳ ಹಿಂಡೊಂದು ಏಕಾಏಕಿ ಅಡ್ಡ ಬಂದ ಹಿನ್ನೆಲೆಯಲ್ಲಿ ದ್ವಿಚಕ್ರ ವಾಹನವೊಂದು ಸ್ಕಿಡ್ ಆಗಿ ಬಿದ್ದು ಸವಾರನಿಗೆ ಗಾಯವಾದ ಘಟನೆ ಇಂದು ಶನಿವಾರ ಬೆಳಿಗ್ಗೆ 9:30 ಗಂಟೆ ಸುಮಾರಿಗೆ ನಡೆದಿದೆ. ನಗರದ ಪತ್ರಿಕಾ ವಿತರಕರಾದ ರಿಯಾಜ್ ಅಹಮದ್ ನವಲಗುಂದು ಎಂಬವರೇ ಗಾಯಗೊಂಡ ವ್ಯಕ್ತಿಯಾಗಿದ್ದಾರೆ. ಇವರು ಎಂದಿನಂತೆ ಗಾಂಧಿನಗರದ ತಮ್ಮ ಮನೆಯಿಂದ ತಮ್ಮ ಅಂಗಡಿಗೆ ಬರುತ್ತಿರುವ ಸಂದರ್ಭದಲ್ಲಿ ಆಜಾದ್ ನಗರದಲ್ಲಿ ನಾಯಿಗಳ ಹಿಂಡೊಂದು ಏಕಾಏಕಿ ಅಡ್ಡ ಬಂದಿದೆ. ಈ ಸಂದರ್ಭದಲ್ಲಿ ದ್ವಿಚಕ್ರ ವಾಹನ ಸ್ಕಿಡ್ ಆಗಿ ಬಿದ್ದ ಪರಿಣಾಮವಾಗಿ ರಿಯಾಜ್ ಅಹಮದ್ ನವಲಗುಂದು ಅವರಿಗೆ ಕಾಲಿಗೆ ಮತ್ತು ಕೈಗೆ ಗಾಯವಾಗಿದೆ.
ಈಗ ತೊಂದರೆ ಭಾಳ ಆಗ್ತಾಯಿದೆ. ಗಾಡಿ ಓಡಿಸ್ಲಿಕ್ಕೆ ಆಗ್ತಾಯಿಲ್ಲ. ಮತ್ತು ಹುಡುಗರು ಸ್ಕೂಲಿಗೆ ಹೋಗ್ಬೇಕಾದ್ರೆ, ಬರ್ಬೇಕಾದ್ರೆ, ರಾತ್ರಿ ಟ್ಯೂಷನ್ ಹೋಗ್ಬೇಕಾದ್ರೆ, ಬರ್ಬೇಕಾದ್ರೆ ನಾಯಿಗಳು ಬೆನ್ನು ಹತ್ತುತ್ತಾ ಇದ್ದಾವೆ. ಅದು ಇದ್ರದ್ದು ಮೇಲೆ ಏನಾದ್ರು ಕ್ರಮ ತೊಗೊಂಡು ಸ್ವಲ್ಪ ಗಾಡಿ ಅಡ್ಡ ಮಾಡಬೇಕಾಗಿ ವಿನಂತಿ ನಮ್ಮದು.